ನಮ್ಗೆ ನ್ಯಾಚುರಲಾಗಿ ಬೇಕು ಅಂದಾಗ ಆ ಎಫರ್ಟ್ ಹಾಕ್ಬೋದು.
ಹಾಂ
ಆಮೇಲೆ ಅದೇನಾಗುತ್ತೆ, ನಮಗೂ ಒಂದು ಎಕ್ಸ್ಪೀರಿಯೆನ್ಸ್. ಆ ಮಾರ್ಕೆಟಲ್ಲಿ ಸಾಕಷ್ಟು ಜನ ವೆಂಡರ್ಸ್ ನಮಗೆ ಸಪೋರ್ಟ್ ಮಾಡ್ತಿದ್ರು, ಖುಷಿ ಖುಷಿಯಾಗಿ ಇದು ಮಾಡಿದ್ರು.
ಓಕೆ ಓಕೆ
ಅಲ್ಲಿ ಅಲ್ಲಾಯಿತು. ಆಮೇಲೆ ನಾವು ಆ್ಯಕ್ಚುಲಿ ಪ್ರಮೋಷನ್ಗೆ ಅಂತ ಮಲ್ಲೇಶ್ವರಂಗೆ ಹೋಗಿದ್ವಿ.
ಹ್ಞೂ
ಮಲ್ಲೇಶ್ವರಂ ಫ್ಲವರ್ ಮಾರ್ಕೆಟಲ್ಲಿ ಒಬ್ಬರು ಮಂಜುಳಮ್ಮ ಅಂತ ಲೇಡಿ,
ಹ್ಞೂ
ಹ್ಮ್
ನೀವು ಸೋಷಿಯಲ್ ಮೀಡಿಯಾ ಹೆಂಗೆ ವರ್ಕ್ ಮಾಡುತ್ತೆ ಅನ್ನೋದಕ್ಕೆ ನನಗೆ ಅವತ್ತು ಖುಷಿಯಾಗಿದ್ದು.
ಹ್ಞೂ
ಅಲ್ಲಿ ನಾವೊಂದು ಫ್ಲವರ್ ತೊಗೊಂಡ್ವಿ, ಅದಾದಮೇಲೆ ಹಿಂಗೆ ಮೂವ್ ಆಗ್ತೀವಿ. ಅವರಿದ್ದವರು ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನು ನಿಮಗೆ ಇದು ಮಾಡಿಕೊಡ್ತೀನಿ, ಪ್ರಮೋಟ್ ಮಾಡಿಕೊಡ್ತೀನಿ, ಒಂದು ನಿಮಿಷ ಒಂದು ಲೈ ಆ ವೀಡಿಯೋ ಆನ್ ಮಾಡಿಕೊಡಿ ಅಂದರು.
ಲೈವ್.
ಅವ್ರಿಗೆ ವೀಡಿಯೋ ಹಾಕೋಕ್ಕೆ ಬರಲ್ಲ, ಲೈವ್ ಹೋಗಕ್ಕೆ ಬರಲ್ಲ, ಲೈವ್ ಎಂಡ್ ಮಾಡೋಕ್ಕೆ ಬರಲ್ಲ. ಅವ್ರಿಗೆ ಅರವತ್ತು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ.
ವಾವ್, ಹೂ ಮಾರೋರು.
ಹೌದು, ವೆರಿ ಗುಡ್ ರೀಚ್ ಇದೆ ಅವ್ರಿಗೆ.
ಹೂ ಮಾಡೋರು.
<laughs>
ಪಕ್ಕದಲ್ಲಿರೋರು ಯಾರೋ ಅವ್ರ ಮಕ್ಕಳು ಯಾರೋ ಒಬ್ರು ಬರ್ತಾರೆ, ಹಾಕೊಡ್ತಾರೆ. ಅವ್ರು ಮಾ ಅವ್ರು ಅದೇನಂದರೆ ಜೆನ್ಯೂನಾಗಿ ಅವ್ರ ಹಾರ್ಟಿಂದ ಮಾತಾಡ್ತಾರಲ್ಲ, ಅದಕ್ಕೆ ಜನ ಅವರಿಗೆ ರೆಸ್ಪಾಂಡ್ ಮಾಡ್ತಾರೆ ಅಂತ ನನಗನ್ಸಿದ್ದು ಅವತ್ತು.
ಹಾಂ, ನೈಸ್.
ಅವ್ರು ತುಂಬ ಪ್ರೀತಿಯಿಂದ ನನ್ನ ಬಗ್ಗೆ ಒಂದು ನಾಲ್ಕು ಮಾತಾಡಿದ್ರು, ಸಿನಿಮಾ ಬಗ್ಗೆ ಮಾತಾಡಿದ್ರು. ಈ ಸಿನಿಮಾ ಬಂದಾಗ ನೋಡಿ ಅಂತಂದರು, ಖುಷಿ ಆಯಿತು. ಬಟ್ ಆ ಮನಸ್ಥಿತಿ ಇದೆಯಲ್ಲ ಅವ್ರಿಗೆ, ನಾನು ನನಗೂ ಇಲ್ಲಿ ಯಾರೋ ಬಂದಿದ್ದಾರೆ, ಏನೋ ಟ್ರೈ ಮಾಡ್ತಿದ್ರೆ ನನ್ನ ಕೈಲಾಗಿದ್ದು ನಾನು ಮಾಡಬೇಕು ಅಂತ ಅವ್ರು ಯೋಚನೆ ಮಾಡಿದ್ರಲ್ಲ, ಅದಕ್ಕೆ ನಾವು ಎಷ್ಟು thanks ಹೇಳೋರು ಸಾಲದು. ಅದರಿಂದ ಪ್ರಾಬ್ಲಿ ಅವ್ರಿಗೆ ಆ ಒಳ್ಳೆತನ.